ಸರ್ಕಾರ ಕೊಟ್ಟ ಭಾಷಣ ಓದಲು ಗವರ್ನರ್ ನಕಾರ. ಕೇವಲ ಎರಡೇ ಮಾತಿನಲ್ಲಿ ಭಾಷಣ ಮುಗಿಸಿದ ಗೆಹ್ಲೋತ್. ರಾಜ್ಯಪಾಲರ ನಡೆಗೆ ಕೈ ನಾಯಕರ ಆಕ್ರೋಶ. ವಿಧಾನಸಭೆ ಅಧಿವೇಶನದಲ್ಲಿ ಭಾರಿ ಹೈಡ್ರಾಮಾ. ನೂಕಾಟ ತಳ್ಳಾಟದಲ್ಲಿ ಹರಿದೇ ಹೋಯಿತು ಬಿಕೆ ಹರಿಪ್ರಸಾದ್ ಬಟ್ಟೆ. ಬಿಕೆ ಹರಿಪ್ರಸಾದ್ ಜುಬ್ಬಾದ ಹಿಂಬದಿಯ ಕೆಳಭಾಗ ಹರಿದ ಬಟ್ಟೆ. ರಾಜ್ಯಪಾಲರ ನಡೆಗೆ ಸಿಎಂ ಸಿದ್ದರಾಮಯ್ಯ ಆಕ್ರೋಶ. ಸರ್ಕಾರ ಕೊಟ್ಟ ಭಾಷಣ ರಾಜ್ಯಪಾಲರು ಓದಲೇಬೇಕು. ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಸಂಘರ್ಷ ಮಾಡ್ತಾ ಇರೋದು ಸರ್ಕಾರವಲ್ಲ, ತೆರಿಗೆ ಭಯೋತ್ಪಾದನೆ ಬಗ್ಗೆ ಚರ್ಚೆ ಆಗಬಾರ್ದ. ಗವರ್ನರ್ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ. ಮೈಕ್ರೋ ಫಿನಾನ್ಸ್ ಕಿರುಕುಳಕ್ಕೆ ಮಹಿಳೆ ಸುಸೈಡ್. ಗೋಡೆ ಮೇಲೆ ಡೆತ್ ನೋಟ್ ಬರೆದಿಟ್ಟು ಸಾವಿಗೆ ಶರಣು. ಬೆಳಗಾವಿ ಜಿಲ್ಲೆ ಆನಿಗೋಳ ಗ್ರಾಮದಲ್ಲಿ ಘಟನೆ.